ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ರಾಜ್ಯದಲ್ಲಿ ಕನ್ನಡಿಗ ಉದ್ಯೋಗಿಗಳ ಪ್ರಮಾಣ ಕಡಿಮೆ, ಬಿಳಿಮಲೆ. ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷರಾಗಿ sudhindrakumar ನೇಮಕ. ರಾಜ್ಯದಲ್ಲಿ ಕನ್ನಡಿಗ ಉದ್ಯೋಗಿಗಳ ಪ್ರಮಾಣ ಕಡಿಮೆಯಾಗುತ್ತಿದೆ. ಕರ್ನಾಟಕದಲ್ಲಿರುವ ಹೊರಗುತ್ತಿಗೆ ಸಮಸ್ಯೆಗಳು ಹೊರ ರಾಜ್ಯದವರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ಇದರಿಂದ ಕನ್ನಡ ಭಾಷೆ, ಕನ್ನಡಿಗರ ಉಳಿವು ಕಷ್ಟವಾಗಿದೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅಭಿಪ್ರಾಯಪಟ್ಟರು. ಅವರು ಮೈಕೋ ಕನ್ನಡ ಬಳಗವು ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದ ಶಾಂತವೇರಿ ಗೋಪಾಲಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಬೀದಿ ಬದಿ ವ್ಯಾಪಾರಿ ಕಾರ್ಮಿಕರ ಸಂಘಟಕಿ ಬಸಮ್ಮ ಅವರಿಗೆ ಶಾಂತವೇರಿ ಗೋಪಾಲಗೌಡ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡುತ್ತಿದ್ದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು, ಕನ್ನಡಿಗರ ಉಳಿಯುವು ಕಷ್ಟವಾಗಿದೆ, ಕನ್ನಡಿಗರು ತಮ್ಮ ಭದ್ರತೆಗಾಗಿ ಒಗ್ಗೂಡುವ ಅವಶ್ಯಕತೆ ಇದೆ ಎಂದು ಹೇಳಿದರು.
ಒಂದು ಬೆಂಗಳೂರಿನಲ್ಲಿ ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ತು, ಇದು ಒಂದು ನಾವು ಇದರ ಬಗ್ಗೆ ಬೇಕಾದಷ್ಟು ಮಾತಾಡುವಷ್ಟು ವಿಷಯ ಇದೆ. ಅದನ್ನು ಪ್ರಕಾಶ್ ಮೂರ್ತಿ ಅವರು ಈಗಾಗಲೇ ಹೇಳಿದರು. ಬೆಂಗಳೂರಿನಲ್ಲಿಯೇ ಕನ್ನಡ ಅಲ್ಪಸಂಖ್ಯಾತರ ಭಾಷೆ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಬೆಂಗಳೂರು ಮೆಟ್ರೋ ಸಿಟಿ ಆಗಿರೋದರಿಂದ ಮತ್ತು ಸಂವಿಧಾನದ ಆರ್ಟಿಕಲ್ ಹದಿನೈದು ನಮಗೆ ಕೊಟ್ಟ ಅಧಿಕಾರದ ಪ್ರಕಾರ ವಲಸೆ ಸಹಜ. ವಲಸೆಯಿಂದ ಸ್ಥಳೀಯ ಸಂಸ್ಕೃತಿಗಳು, ಭಾಷೆಗಳು ಒತ್ತಡಕ್ಕೆ ಒಳಗಾಗ್ತವೆ. ಇದು ಸಾಹಿತ್ಯ ಪರಿಷತ್ತಿನ ಚೌಕಟ್ಟಿನಲ್ಲಿ ನಾವೆಲ್ಲ ಚರ್ಚೆ ಮಾಡಬೇಕಾದಂಥ ವಿಷಯಗಳು. ತುಂಬ ಸಮಯ ಬೇಕು ಅದನ್ನೆಲ್ಲ ಎತ್ತಿಕೊಳ್ಳುವುದಕ್ಕೆ. ಇದು ಸಮಾರಂಭ ಅಲ್ಲ ಅಂತ ನಂಗೆ ಗೊತ್ತಿದೆ. ಎರಡನೇದು, ಮೈಕೋ ಗೆಳೆಯರು ಇದ್ದಾರೆ. ನಾವೆಲ್ಲ ಎಂಬತ್ನಾಲ್ಕರಿಂದ ಮೇಡಮ್ ಹೇಳಿದಾಗೆ ಎಸ್ ಎಫ್ ಐ ಚಳುವಳಿಯಿಂದಲೇ ಬಂದವರು, ಕಾರ್ಮಿಕ ಚಳುವಳಿಯಿಂದಲೇ ಬಂದವರು. ನಮಗೆ ಎಂ ಕೆ ಭಟ್ರು ಗುರುಗಳು, ಅವಾಗ ಎಮ್ ಎಲ್ ಎ ಆಗಿದ್ರು ರಾಮಚಂದ್ರ ರಾವ್ ನಮ್ಮ ಗುರುಗಳು. ನಾವೆಲ್ಲ ಸ್ಟಡಿ ಸರ್ಕಲ್ಗಳನ್ನೆಲ್ಲ ಮಾಡಿಕೊಂಡು ಕಾರ್ಮಿಕ ಹೋರಾಟಗಳನ್ನು ಸಂಘಟಿಸಿ ಹಂಚಿನ ಕಾರ್ಖಾನೆ ಅಲ್ಲಿಯ ಕಾರ್ಮಿಕರು ಇತ್ಯಾದಿ ಬೀಡಿ ಕಾರ್ಮಿಕರು ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಲ್ಲ ಮಾಡ್ಕೊಂಡು ಬಂದಿದ್ವಿ. ಇದು ಒಂದು ಕಾರ್ಮಿಕರು ಈಗ ತೊಂಬತ್ತರ ದಶಕದ ಅನಂತರ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಎಂಬುದು ಕೂಡ ದೊಡ್ಡ ಚರ್ಚೆಯ ಒಂದು ವಿಷಯ. ಅದು ಎಂಬ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕಾರ್ಮಿಕ ಸಂಘಟನೆಗಳು ಕೆಲಸ ಮಾಡಿದಾಗ ಈಗ ಮಾಡೋಕ್ಕಾಗಲ್ಲ. ಕಾಮ್ರೇಡ್ ಸೂರಿ ಅವರು ಕರೆ ಕೊಟ್ಟರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜನ ಬೆಂಗಳೂರಿನಲ್ಲಿ ಸೇರ್ತಾ ಇದ್ರು, ನಿಮಗೆ ಗೊತ್ತಿದೆ. ಈಗ ಆ ಥರ ಸಾಧ್ಯನೇ ಆಗಲ್ಲ ನಮಗೆ. ಈಗ ಜನ ಆ ಥರದ ಅಂದರೆ ಕಾರ್ಮಿಕರ ಹೋರಾಟದ ರೀತಿ, ಕಾರ್ಮಿಕರು ಬದುಕುವ ರೀತಿ ಮತ್ತು ಕಾರ್ಮಿಕರನ್ನ ಕಂಪನಿಗಳು ನಡೆಸಿಕೊಳ್ಳುವ ರೀತಿ ಅದು ತುಂಬ ಬೇರೆ ಆಗಿರೋದ್ರಿಂದ ನಾವು ಬೇರೆ ಸ್ಟ್ರಾಟಜಿಗಳನ್ನು ಹುಟ್ಟುಕೊಳ್ಬೇಕಾಗ್ತದೆ. ಅದು ಒಂದು ವಿಷಯ. ಅದರ ಜೊತೆಗೆ ಕನ್ನಡ, ಕಾರ್ಮಿಕರು ಮತ್ತು ಕನ್ನಡ ಎಂಬುದು ಇನ್ನೊಂದು ದೊಡ್ಡ ಸಮಸ್ಯೆ.
ನಾನು ಕಳೆದ ಡಿಸೆಂಬರ್ ಹದಿನೇಳನೇ ತಾರೀಕಿಗೆ ನಾನು ಡೆಲ್ಲಿಗೆ ಹೋಗಿ
ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ, ಮೈಕೋ ಕನ್ನಡ ಬಳಗದ ಅಧ್ಯಕ್ಷ ಕೆ ಎಸ್ ರಾಮತೀರ್ಥ, ಬಾಸ್ ಬಿಡದಿ ಮಾನವ ಸಂಪನ್ಮೂಲ ವಿಭಾಗದ ಎಸ್ ಶ್ರೀನಾಥ್ ಉಪಸ್ಥಿತರಿದ್ದರು.
ಶಾಂತವೇರಿ ಗೋಪಾಲ್ಗೌಡರ ಹೆಸರಿನಲ್ಲಿ ನೀವು ಕಾರ್ಯಕ್ರಮ ಮಾಡೋದಾದ್ರೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಒಬ್ಬ ರಾಜಕಾರಣಿ ಎಷ್ಟು ಸರಳವಾಗಿ ಇರಬೇಕು, ಒಬ್ಬ ಶಾಸನ ಸಭೆಯ ಶಾಸಕನ ಜವಾಬ್ದಾರಿಗಳೇನು, ಆದರೆ ನಿಜವಾದ ಶಾಸಕ ಶಾಸನಗಳನ್ನು ರೂಪಿಸಬೇಕು, ಕಾಯ್ದೆಗಳನ್ನು ಚರ್ಚಿಸಬೇಕು, ಮಸೂದೆಗಳ ಬಗ್ಗೆ ಶಾಸನ ಸಭೆಯಲ್ಲಿ ಕರಾರುವಕ್ಕಾಗಿ ಇಡೀ ನಾಡಿನ ಸಮಾಜದ ಎಲ್ಲ ವರ್ಗಗಳ ಅಂಕಿಅಂಶಗಳನ್ನು ಇಟ್ಟುಕೊಂಡ ಹಾಗೆ ಅದನ್ನು ಸದೃಢವಾಗಿ ಸಾರ್ಥಕವಾದ ಚರ್ಚೆಯಲ್ಲಿ ಪ್ರಸ್ತುತಪಡಿಸಬೇಕು. ಸರ್ಕಾರವೇ ಮುಂದೆ ನಿಂತು ಇವತ್ತು ಕೋಟಿಗಟ್ಟಲೆ ಹಣ ವಿನಿಯೋಗ ಮಾಡಿ ರಾಜಕಾರಣಿಗಳಿಗೆ ಚಿಕಿತ್ಸೆ ಕೊಡಿಸ್ತಾ ಇದೆ. ಆದರೆ ಆವತ್ತು ಕೊಡಿಸ್ಲಿಕ್ಕೆ ತಯಾರಿದ್ದಂಥ ಮುಖ್ಯಮಂತ್ರಿಗಳ ಕರ್ನಾಟಕದ ವಿಧಾನಸಭೆಯ ಎಲ್ಲ ಸೌಲಭ್ಯಗಳನ್ನು ತಿರಸ್ಕರಿಸಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾಳಿಂಗರಾಯರ ಹಾಡುಗಳನ್ನು ಕೇಳ್ತಾ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಬಸಮ್ಮ, ಬಾಲ್ಯದಲ್ಲಿ ಓದಿನೊಂದಿಗೆ ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದುದನ್ನು ನೆನಪಿಸಿಕೊಂಡರು.
ವಿಚಾರಗಳ ಬಗ್ಗೆ ಕೂಡ ಏನೇ ಸಮಸ್ಯೆಗಳಿದ್ರು ಕೂಡ ಅದ್ರ ಬಗ್ಗೆ ಹೋರಾಟಗಳನ್ನ ಮಾಡೋಳು ನಾನು. ನನಗೆ ಅವರು ಶಾಂತವೇರಿ ಗೋಪಾಲ್ ಗೌಡ್ರು ಪ್ರಶಸ್ತಿಯನ್ನ ಕೊಡ್ತೇವೆ, ನೀವು ಸೆಲೆಕ್ಟ್ ಆಗಿದ್ದೀರಿ ಅಂತ ಹೇಳಿದಾಗ ನನಗೆ ಪ್ರಶಸ್ತಿ ತಗೊಳ್ಳೋದು ಅಂದ್ರೆ ಒಂಥರ ಮುಜುಗರನೆ. ಅವರು ಹದಿನೆಂಟನೇ ವಯಸ್ಸಿನಲ್ಲೇ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದಂತವ್ರು. ಇಪ್ಪತ್ತೊಂಬತ್ತನೇ ವಯಸ್ಸಿಗೆನೆ ಸಣ್ಣ ವಯಸ್ಸಿನಲ್ಲೇ ಎಂ ಎಲ್ ಎ ಆದಂತವ್ರು. ಮೂರು ಬಾರಿ ಶಾಸಕರಾದ್ರೂ ಸಹ ಅತಿ ಸರಳವಾದ ಬದುಕನ್ನ ಕಟ್ಕೊಂಡಂತವ್ರು ಶಾಂತವೇರಿ ಗೋಪಾಲ್ ಗೌಡ್ರು ಸರ್. ಅವರು ಯಾವ ರೀತಿ ಇದ್ರು ಅಂತ ಹೇಳಿ ಸರಳವಾಗಿ ಅಂದ್ರೆ, ಲಂಚ ಅನ್ನೋದು ಅಂತದ್ದನ್ನ ಅವರ ಮನೆಯಿಂದನೇ ನಿರ್ಲಕ್ಷಿಸ್ತಾ ಇದ್ರು. ಅವರ ಮಕ್ಕಳು ಹುಟ್ಟದಂತ ಸಂದರ್ಭದಲ್ಲಿ ಮಕ್ಕಳು ಮನೆಯಲ್ಲಿ ಇದ್ದಾಗ ಶಾಂತವೇರಿ ಗೋಪಾಲ್ ಗೌಡ್ರು ಫ್ರೆಂಡ್ಸು ಒಂದಷ್ಟು ಮಕ್ಕಳಿಗೆ ಅಂತೇಳಿ ತಿಂಡಿಗಳನ್ನ ತರ್ತಾ ಇದ್ರಂತೆ. ಹಾಗೆ ಅವ್ರು ಮುಂದೆನೆ ಹೇಳಿದ್ರಂತೆ ಅವರು, ನೀವ್ ಇಲ್ಲಿಂದನೇ ಲಂಚವನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀರಿ, ಇದು ಶುರು ಮಾಡಬಾರ್ದು, ತಂದು ಕೊಡುವಂತದ್ದನ್ನ ಶುರು ಮಾಡಬಾರ್ದು, ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು ಅಂತೇಳಿ. ಮತ್ತೆ ಇನ್ನೊಂದ್ಸಲ ಹೇಳಿದ್ರಂತೆ, ಹೊರಗಡೆ ಮಕ್ಳುಗಳಿರ್ತವೆ, ಬೇರೆ ಯಾರೋ ಬರೀ ಕೈಲಿ ಬರ್ತಾರೆ ಅಂತ ಸಂದರ್ಭದಲ್ಲಿ ಮಕ್ಳು ನೋಡ್ತವೆ, ಏನಾದ್ರೂ ತರ್ಬೋದೇನೋ ಅಂತೇಳಿ ನೋಡ್ತವೆ. ಹಾಗಾಗಿ ಈ ಲಂಚ ಅನ್ನುವಂಥದ್ದನ್ನ ಇಲ್ಲಿಂದನೇ ನೀವು ಸ್ಟಾಪ್ ಮಾಡ್ಬೇಕು ಅಂತೇಳಿ ಅವತ್ತು ಶಾಂತವೇರಿ ಗೋಪಾಲ್ ಗೌಡ್ರು ಹೇಳಿದ್ರಂತೆ. ಹಾಗಾಗಿ ಅಂತವ್ರ ಹೆಸರಲ್ಲಿ ನಮ್ಗೆ ಪ್ರಶಸ್ತಿನ ಕೊಡುವಂಥದ್ದು, ನಾನು ಈ ಪ್ರಶಸ್ತಿಗೆ ಅರ್ಹಳ ಏನೋ ನನಗಂತೂ ಗೊತ್ತಿಲ್ಲ, ಆದ್ರೆ ಸೆಲೆಕ್ಟ್ ಮಾಡ್ಬಿಟ್ಟಿದ್ದೀರಿ ಅಂತ ಹೇಳಿ ನಾನು ಬಂದಿದ್ದೀನಿ. ನಮ್ಮ ಪರಿಸ್ಥಿತಿ ಕೂಡ ಹೀಗೆ ಇದೆ. ನಾನು ಕೂಡ ಬೀದಿ ಬದಿ ವ್ಯಾಪಾರಿಯಾಗಿ ನಮ್ಮ ಅಮ್ಮನ ಜೊತೆಲಿ ಎನ್ ಆರ್ ಕಾಲೋನಿಯಲ್ಲಿ, ನರಸಿಂಹರಾಜ ಕಾಲೋನಿಯಲ್ಲಿ ಬೆಳೆದಂತ ಸಂದರ್ಭದಲ್ಲಿ ಬಾಲ ಕಾರ್ಮಿಕರು ಅಂದ್ರೆ ಆಗಲೇ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದ್ಬೇಕಾದ್ರೆ ಓದ್ಕೊಂಡೇನೆ ನಾವಲ್ಲಿ ಪಕ್ಕದಲ್ಲಿ ಆಚಾರ್ಯ ಪಾಠಶಾಲೆ ಇತ್ತು, ಅಲ್ಲಿ ಓದ್ತಾ ಇದ್ವಿ, ಇಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ವಿ. ಪೊಲೀಸ್ನವ್ರು ಬರ್ತಾ ಇದ್ರು, ಬೂಟ್ ಕಾಲಲ್ಲಿ ಓದಿತಾ ಇದ್ರು, ಗಾಡಿಗಳನ್ನ ಎತ್ತಂಗಡಿ ಮಾಡಿಸ್ತಾ ಇದ್ರು, ಆ ತಕ್ಕಡೆಗಳನ್ನ ಎತ್ಕೊಂಡು ಸ್ಟೇಷನ್ಗಳಿಗೆ ಹೊಟ್ಟೋಗ್ತಾ ಇದ್ರು, ಅಲ್ಲಿ ಹೋಗಿ ಫೈನ್ ಕಟ್ಬಿಟ್ಟು ಬರ್ಬೇಕಿತ್ತು. ಇಡೀ ದಿನ ಎಲ್ಲ ದುಡಿದ್ರು ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಲಾಭ ಬರ್ತಾ ಇರ್ಲಿಲ್ಲ ಆ ಕಾಲದಲ್ಲಿ. Ninety three ninety eighty four eighty five ಇಂದ ನಾನು ವ್ಯಾಪಾರ ಮಾಡ್ತಾ ಇರೋದು, ಯಾಕಂದ್ರೆ ನಂದು seventy four date of birth. ಅಂತ ದಿನಗಳನ್ನ ಕಣ್ಣಾರೆ ಕಂಡಂತ ದಿನಗಳು. ವ್ಯಾಪಾರ ಮಾಡ್ಲಿಕ್ಕೆ ಹೋಗಿ ಬೀದಿನಲ್ಲಿ ಬಿಡದೇ ಇರುವಂತ ಪರಿಸ್ಥಿತಿ. ಒಂದ್ ಕಡೆ ಬಿ ಬಿ ಎಂ ಪಿ ಅವರ ಕಾಟಗಳು, ಇನ್ನೊಂದು ಕಡೆ ಪೊಲೀಸರ ದೌರ್ಜನ್ಯಗಳು, ಮತ್ತೊಂದು ಕಡೆ ಗ್ರಾಹಕರ ದೌರ್ಜನ್ಯಗಳು. ಅವರು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಉಪಾಧ್ಯಕ್ಷರಾಗಿ ಹಿರಿಯ ಪತ್ರಕರ್ತ ಎಚ್ ಎಸ್ sudhindra kumar ಅವರನ್ನು ಮಹಾಸಭಾದ ಅಧ್ಯಕ್ಷ ಎಸ್ ರಘುನಾಥ್ ನೇಮಕ ಮಾಡಿದ್ದಾರೆ. ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾಗಿ ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ಕಾರ್ಯನಿರ್ವಹಿಸಿರುವ ಶ್ರೀಯುತರು ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. sudhindra kumar ಅವರು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ಜಿಲ್ಲಾ ಪತ್ರಿಕಾ ಸಂಪಾದಕರ ಸಂಘದ ರಾಜ್ಯ ಅಧ್ಯಕ್ಷರಾಗಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ಕರ್ನಾಟಕ ಪತ್ರಿಕಾ ಮಾನ್ಯತಾ ಸಮಿತಿ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದ್ದಾರೆ.